ಶತಮಾನಗಳ ಶಾಪವನ್ನು ತೊಳಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಅಭಾರಿಯಾಗಿದ್ದೇವೆ ಅಂತಕ್ಕಂಥದ್ದು ಮಾತನ್ನು ಹೇಳ್ತಾ ಇದ್ದೇನೆ ನಮ್ಮ ಅಧ್ಯಕ್ಷ

ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಮುಖಂಡರು ರಮೇಶ್ ಕುಮಾರ್ ಅಹಮದ್ ಸಾಹೇಬ್ ಅನಿಲ್ ಅಣ್ಣ ಅವರು ಮಂಜಣ್ಣ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕುರೇಶ್ ಅಣ್ಣ ಅವರು ಮೊದ್ಲೇ ನಾವು ಹೇಳಿದ್ವಿ ನಮ್ಮ ನಗರಕ್ಕೆ ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ಕೊಡ್ಬೇಕಂತ ಹೇಳಿದ್ವಿ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಎಂ ಎ ಶಾಸಕರಾಗಿರ್ತಕ್ಕಂತ ಕೊತ್ತೂರ್ ಅವರು ನಮ್ಮ ಜಿಲ್ಲೆಯ ಮಾರ್ಗದರ್ಶಿ ಆಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬ್ರು ಅನಿಲ್ ಅಣ್ಣವರು ಅವರು ಅವಿರುದ್ಧವಾಗಿ ಶ್ರಮ ಹಾಕಿ ಜಿಲ್ಲಾ ಕೂಡ ಮುಖ್ಯಮಂತ್ರಿಗಳು ಕೋಲಾರಕ್ಕೆ ಶತಮಾನಗಳಿಂದ ಶಾಪಕ್ಕೊಳಗಾಗಿರ್ತಕ್ಕಂಥ ಕೋಲಾರಕ್ಕೆ ಇವತ್ತು ವೈದ್ಯಕೀಯ ಕಾಲೇಜ್ ಮೆಡಿಕಲ್ ಕಾಲೇಜ್ ಇವತ್ತು ಮಂಜೂರು ಮಾಡಿಸ್ಕೊಂಡು ಬಂದಿರೋದಕ್ಕೆ ಇಡೀ ಕೋಲಾರದ ಸಮಸ್ತ ಜನತೆ ಶಾಪ ಮುಕ್ತ ಮಾಡಿರುವುದಕ್ಕೆ ಕಾಂಗ್ರೆಸ್ ಸರ್ಕಾರದ ಉಸ್ತುವಾರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ ಅಣ್ಣ ಅವ್ರಿಗೆ ನಮ್ಮ ಎಂ ಎ ಶಾಸ್ತ್ರ ಮಂಜಣ್ಣ ಅವ್ರಿಗೆ ನಸೀರ್ ಅಹಮದ್ ಸಾಹೇಬ್ರಿಗೆ ಅಣ್ಣ ಅವ್ರಿಗೆ ಎಲ್ಲರೂ ಕೂಡ ರಮೇಶ್ ಕುಮಾರ್ ಸಾಹೇಬ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ನಡೆಸ್ತಾ ಇದ್ದಾವೆ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಅಷ್ಟೇ ಕೊಟ್ಟ ಮಾತನ್ನು ಉಳಿಸ್ಕೊಂಡು